ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. Shobha Shetty ಅವರೇನೋ ಕೇಸ್ ದಬಾಕ್ತಾರೆ ಅಂತ ನಾವು ದೊಡ್ಡ ದೊಡ್ಡದಾಗೆ ಬಿಲ್ಡಪ್ ಕೊಟ್ವಪ್ಪ. ನೋಡಿದ್ರೆ ಟುಸ್ ಪಟಾಕಿ ಆಗ್ಬಿಡೋದ, ಸಂಗೀತ ಶೃಂಗೇರಿ ಥರ ಆಡ್ಬೋದಾ, ಅವ್ರ ಥರ ಆಡ್ಬೋದಾ? ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಯಾರೂ ಇಲ್ಲ, ಹಾಗಾಗಿ Shobha Shetty ಅವ್ರನ್ನ ಹಾಕ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಈ ಹಿಂದೆ ಒಂದು ಬಿಗ್ ಬಾಸ್ ಅಲ್ಲಿ ಆಡ್ ಬಂದಿದ್ದಾರೆ, ಹಾಗಾಗಿ ಅದು ಮಾಡ್ಬೋದು ಇದು ಮಾಡ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕುತ್ಕೊಂಡಿದ್ವಪ್ಪ. ಒಂದೇ ಸರಿ ಟುಸ್ ಪಟಾಕಿ ಆಗ್ಬಿಡುತ್ತೆ. ಯಪ್ಪ ಶಿವ, ಏನು ಕತೆಯೋ ಏನು. ಅದ್ರ ಜೊತೆಗೆ ಅವರು ಈ ಹಿಂದೆ ಆಡಿರೋ ತೆಲುಗು ಬಿಗ್ ಬಾಸ್ನ ಪ್ರೋಮೋ ಏನು ಕಟ್ ಮಾಡಿದ್ರಲ್ಲ, ಅದ್ರಲ್ಲಿ ನೋಡಿನೂ ಕೂಡ ಅನ್ನಿಸ್ತಾ ಇತ್ತಪ್ಪ ಇವ್ರು ಬೆಂಕಿ ಹಂಗೆ ಆಡ್ತಾರೆ ಅಂತ. ಅದ್ರ ಜೊತೆಗೆ ಸ್ಟಾರ್ಟಿಂಗ್ ಬಂದಾಗ ಒಂದೆರಡು ದಿನ ಗುಸು ಗುಸು ಸ್ಟಾರ್ಟ್ ಆಗಿತ್ತು. ಯಾರು ಹನುಮಂತು ಮತ್ತು ಧನರಾಜ್ ಮಧ್ಯೆ. Shobha Shetty ಅವರು ಹಂಗಿದ್ದಾರೆ ಹಿಂಗಿದ್ದಾರೆ, ನೋಡಿದ್ರೆ ಭಯ ಆಗ್ತದೆ ಅಂತೆಲ್ಲ ಸ್ಟಾರ್ಟ್ ಮಾಡಿದ್ರು. ಆದರೆ ರಿಯಾಲಿಟಿ ಬೇರೆನೇ ಇದೆ. ನನಗನ್ಸತ್ತೆ ಪ್ರೋಮೋ ಎಲ್ಲರದು ಚೆನ್ನಾಗಿರತ್ತೆ, ಆದರೆ ಅಲ್ಲಿ ಮನೆ ಒಳಗೆ ಇದ್ದಾಗಲೇ ಅದ್ರ ರಿಯಾಲಿಟಿ ಗೊತ್ತಾಗೋದು ಅಂತ. ಜೊತೆಗೆ ಸೇವ್ ಕೂಡ ಆಗಿದ್ರು, ಆರಾಮಾಗಿ ಚೆನ್ನಾಗಿ ಆಡ್ಬೋದಿತ್ತಪ್ಪ. ಅದೇನು ಕತೆಯೋ ಏನು ಸುಡುಗಾಡು. ಸುದೀಪ್ ಸರ್ಗೆ ಬೇಜಾರಾಗ್ಬಿಡ್ತು ಪಾಪ. ನಿಂತು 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 ಅವರು ಏನೋ ಒಂದು ಫೈನಲಿಗೆ ತೊಗೊಂಡೋಗೋಣ ಅಂತ, ಅಂದರೆ ಈ ನಿನ್ನೆ ಎಪಿಸೋಡ್ನ ಫೈನಲ್ಗೆ ತೊಗೊಂಡೋಗೋಣ ಅಂತ ಅವ್ರು ಕುತ್ಕೊಂಡ್ರೆ, ಈ ಅಮ್ಮ ಬೇಡ ಬೇಡ ಅಂದರೆ ನಾನು ಕೈ ಮುಗಿತೀನಿ, ಮಾತಾಡೋಕೆ ಅವಕಾಶ ಕೊಟ್ಟರು, ನನಗೆ ಒಂದೇ ಒಂದು ಅವಕಾಶ ಕೊಡ್ರಿ ಮಾತಾಡಬೇಕು ಹಂಗೆ ಅನ್ಕೊಂಡು ಡ್ರಾಮಾ ಮಾಡ್ಕೊಂಡು ಮಾತಾಡಿ, ಏನು ನಾನು ಇರೋದೇ ಇಲ್ಲ, ನನಗೆ ಇರೋಕ್ಕಾಗ್ತಾ ಇಲ್ಲ, ಹಾಗೆ ಹಿಂಗೆ ಅಂತ ಶುರು ಮಾಡ್ಬಿಟ್ರು. ನನಗೇನೋ ಹೊರಗಡೆ ಕಮಿಟ್ಮೆಂಟ್ ಇದೆ ಅಂತ ಅನ್ನಿಸ್ತು. ಬಟ್ ಕಮಿಟ್ಮೆಂಟ್ ಇದ್ದರೂ ಕೂಡ ಯಾಕೆ ಬರಬೇಕು 2 ವಾರಕ್ಕೆ ಸಲುವಾಗಿ ಅಂತ ಒಂದು ಕಡೆ ಬೇಜಾರಾಯಿತು. ಫಸ್ಟ್ ಇದ್ದಿದ್ದ ವಾರ ಆ ಹುರುಪು ಈ ವಾರದಲ್ಲಿ ಇರಲಿಲ್ಲ. ಮೇಲಾಗಿ ಈ ವಾರದಲ್ಲಿ ರಾಜ ರಾಣಿದೇ ದೊಡ್ಡ ರಾದ್ಧಾಂತ ಆಗೋಗಿತ್ತು. ಹಾಗಾಗಿ ಬೇರೆಯವರು ಯಾರು ಕೂಡ ಹೈಲೈಟ್ ಆಗಲೇ ಇಲ್ಲ, ಧನರಾಜ್ ಮತ್ತು ಹನುಮಂತ ಅವ್ರನ್ನ ಬಿಟ್ಟು. ಅವರಿಬ್ರು ಚೆನ್ನಾಗಿ ಹೈಲೈಟ್ ಆಗ್ತಾವ್ರೆ ಪಾಪ. ನಿನ್ನೆ ಸುದೀಪ್ ಸರ್ ತೋರಿಸಿರೋ ಕ್ಲಿಪ್ಪಿಂಗಲ್ಲೂ ಕೂಡ ಅವರಿಬ್ಬರೇ ಹೈಲೈಟು. ಹಾಗಾಗಿ ಈ ಬಿಗ್ ಬಾಸಲ್ಲಿ ಬೇರೆಯವರು ಬರೀ ಟಾಸ್ಕ್ಗೋಸ್ಕರ ಬಂದಿದ್ದಾರೋ ಏನು ಅಂತ ಅರ್ಥ ಆಗ್ತಾ ಇಲ್ಲ. ಅಂಥ ಕಮಾಲ್ ಅಂತೂ ಯಾರೂ ಮಾಡ್ತಾ ಇಲ್ಲ. ಬರೀ ಟಾಸ್ಕ್ ಅಂತ ಅನ್ಕೊಂಡು ಬಂದರೆ ಬಿಗ್ ಬಾಸ್ ಗೆಲ್ಲೋಕೆ ಸಾಧ್ಯವೇ ಇಲ್ಲ. ನಮ್ಮ ತ್ರಿವಿಕ್ರಮ್ ಅವರು ಟಾಸ್ಕ್ ಬಂದಾಗ ಮಾತಾಡ್ತಾರೆ, ಬಿಟ್ಟರೆ ಅವರೊಂದಷ್ಟು ಬಲವಾಗಿದ್ದಾರೆ, ಆಳು ಕಾಳು ಅನ್ನೋ ಕಾರಣಕ್ಕೆ ನಮ್ಮ ಭವ್ಯ ಗೌಡ ಅವರು ಹಿಂದಿಂದ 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 ಅಡ್ಡಾಡ್ತಾರೆ ಅಷ್ಟೇ ಬಿಟ್ಟರೆ ಇನ್ನು ಭವ್ಯ ಅವ್ರದ್ದು ಕಾಂಟ್ರಿಬ್ಯೂಷನ್ ಏನಿಲ್ಲ. ಅವಾಗೊಂದು ಇವಾಗೊಂದು ಕೆಟ್ಟದಾಗಿ ಎಕ್ಸ್ಪ್ರೆಷನ್ ಕೊಟ್ಕೊಂಡು ಒಳಗಡೆ ಉಳ್ಕೊಂಡಿದ್ದಾರೆ. ಭವ್ಯ ಅವರು ಉಳ್ಕೊಳ್ಳೋಕ್ಕೆ ಮೇನ್ ರೀಸನ್ನೇ ಅವ್ರು ಕೊಡೋ ಎಕ್ಸ್ಪ್ರೆಷನ್ಸ್ಗಳು. ಇನ್ನು ಐಶ್ವರ್ಯ ಅವರು ಹೋಗೋದಿಲ್ಲ ಅಂತ ನಾನು ಅನ್ಕೊಂಡಿದ್ದೆ, ಬಟ್ ಎಲ್ಲೋ ಒಂದು ಕಡೆ ಹತ್ತತ್ರಕ್ಕೆ ಬಂದು ನಿಂತಿದೆ ಅವರ ಬಿಗ್ ಬಾಸ್ ಜರ್ನಿ ಅಂತ ಅನ್ಸುತ್ತೆ. ಹಂಗೆ ನೋಡಿದ್ರೆ ಶಿಶಿರ್ ಅವ್ರಿಗೆ ಹೊರಗಿಡಬೇಕಿತ್ತು, ಐಶ್ವರ್ಯ ಅವರು ಇನ್ನೊಂದಷ್ಟು ದಿನ ಒಳಗಿರಬಹುದಿತ್ತು, ಇರಬೇಕಿತ್ತು ಕೂಡ. ಆದ್ರೆ ಶಿಶಿರ್ ಏನಾದ್ರೂ ಒಂಚೂರು ಮಾಡ್ಬೋದಾ ಅಂತ ನೋಡ್ತಾ ಇದ್ದಾರೆ. ಯಾಕಂದ್ರೆ ಜನರು ಒಂದಷ್ಟು ಬೆಂಬಲ ಶಿಶಿರಿಗಿದೆ. ಆದ್ರೆ ಪುಣ್ಯಾತ್ಮ ಏನೂ ಮಾಡ್ತಾ ಇಲ್ಲ ಒಳಗಡೆ ಕುತ್ಕೊಂಡು. ಈ ಸರಿ ಬಿಗ್ ಬಾಸ್ ಅಲ್ಲಿ ಲವ್ವಿ ಡವ್ವಿ ಆಡಕ್ಕೆ ಅಂತ ಒಂದೆರಡು ಜೋಡಿ ಕಳಿಸಿದ್ರಪ್ಪ.
ಆ ಎರಡು ಜೋಡಿನಲ್ಲಿ ಒಂದು ಜೋಡಿ ಈಗ ಆಲ್ರೆಡಿ ಆಚೆ ಹೋಗಿದೆ. ಇನ್ನೊಂದು ಜೋಡಿ ಆಚೆ ಹೋಗೋದ್ರಲ್ಲಿ ಬಾಗಿಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದೆ. ಅಷ್ಟು ಸುಲಭಕ್ಕೆ ಐಶ್ವರ್ಯ ಅವರು ಮತ್ತು ಶಿಶಿರ್ ಅವರು ಹೊರಗೆ ಹೋಗೋ ಅವಶ್ಯಕತೆ ಇರಲಿಲ್ಲ. ಬಟ್ ಅವ್ರು ಏನೂ ಕಮಾಲ್ ಮಾಡ್ತಾ ಇಲ್ಲ. ಹಂಗೆ ನೋಡಿದ್ರೆ ಚೈತ್ರ ಕುಂದಾಪುರ ಅವರು ಹೋಗ್ಬೇಕಿತ್ತು. ಬಟ್ ನೆಗೆಟಿವೋ ಪಾಸಿಟಿವೋ ಏನೋ ಒಂದು ಮಾತಾಡ್ಕೊಂಡು ಇದ್ದಾರೆ. ಅಟ್ಲೀಸ್ಟ್ ಕಾಣಿಸ್ಕೊಳ್ತಾರೆ. ಒಳ್ಳೇದು ಕೆಟ್ಟದ್ದು ಅದು ಆಮೇಲಿಂದು, ಅದು ಬೈಸ್ಕೊಳ್ತಾರೋ ಬಿಡ್ತಾರೋ ಅದು ಆಮೇಲಿಂದು. ಹಾಗಾಗಿ ಚೈತ್ರ ಅವರು ಒಂದಷ್ಟು ಸೇಫ್ ಝೋನಲ್ಲಿ ಇದ್ದಾರೆ. ಬಟ್ ತುಂಬ ದಿನ ಉಳ್ಕೊಳ್ಳೋದು ಕಷ್ಟ. ಶಿಶಿರಿಗೆ ಆಲ್ರೆಡಿ ಎರಡು ಅವಕಾಶ ಕೊಟ್ಟಾಗಿದೆ. ಈ ಹಿಂದೆಯಿಂದನೂ ಅವರು ಹೋಗಬೇಕಿತ್ತು. ಬಟ್ ಏನು ಕಮಾಲ್ ಮಾಡದೇ ಇರೋ ಕಾರಣಕ್ಕೆ ಇನ್ನೂ ಉಳ್ಕೊಂಡಿದ್ದಾರೆ. ಬಟ್ ಏನು ಕಮಾಲ್ ಮಾಡದೇ ಇದ್ರು ಜನರ ಬೆಂಬಲ ಇದೆ ಅಥವಾ ಇನ್ನೊಂದಷ್ಟು ಏನಾದರೂ ಮಾಡ್ಬೋದಾ ಅಂತ ನೋಡ್ತಾ ಇದ್ದಾರೆ. ಬಟ್ ಏನು ಮಾಡದೇ ಇರೋದ್ರಿಂದ ಆದಷ್ಟು ಬೇಗ ಆಚೆ ಹೋಗೋದಂತೂ ಗ್ಯಾರಂಟಿ. ಓಕೆ, ಇದು ಇವತ್ತಿನ ಬಿಗ್ ಬಾಸ್ನ ಶೋಭಾ ಶೆಟ್ಟಿಯವರ ಕತೆ. ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಸಿ you, ನಮಸ್ಕಾರ ಕರ್ನಾಟಕ.